ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಹಾಗೂ ಕೆ ಎಂ ವೀರೇಶ್ ಮತ್ತು ಕೆ ಎಂ ವೀರೇಶ್ ಅವರ ಮಗ ಗೌರವ್. ಇವತ್ತಿನ ದಿವಸ ನಾನು ಒಂದು ವಿಶೇಷವಾದ ವ್ಯಕ್ತಿ ಪರಿಚಯ ಮತ್ತು ಅವರ ಬಗ್ಗೆ ಇತಿಹಾಸ ಹೇಳಲಿಕ್ಕೋಸ್ಕರ ಒಂದು ಸಣ್ಣ ಊರಿಗೆ ಬಂದಿದ್ದೀನಿ. ಆ ನಿರ್ದೇಶಕರು ಇಬ್ಬರಿದ್ದಾರೆ, ಅಂದರೆ ಅವರಿಬ್ಬರು ಈ ಮನೆಯಲ್ಲಿ ವಾಸಿಸಿದಂಥ ಸ್ಥಳ ಇದು. ಆ ಸ್ಥಳ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಂದರೆ ಈ ವ್ಯಕ್ತಿ ಒಬ್ಬರು ನಿರ್ದೇಶಕರು. ಈ ನಿರ್ದೇಶಕರ ಹೆಸರು ಕಣಗಾಲ್ ಪುಟ್ಟಣ್ಣ ಅಂತ. ಯಾಕೆಂದರೆ ಇವರು ಎಷ್ಟೋ ಜನ ನಟಿಯರನ್ನು ಪರಿಚಯ ಮಾಡಿಸಿದ್ದಾರೆ. ಇವತ್ತು ಅವರೆಲ್ಲರೂ ಸ್ಟಾರ್ಸ್ ಆಗಿ ಮೆರೆದು ಬೆಳ್ಳಿ ತೆರೆ ಮೇಲೆ ತುಂಬ ಮಿಂಚಿ ಹೋಗಿದ್ದಾರೆ. ಇವತ್ತಿನ ದಿವಸ ಒಂದು ಸಂಗತಿ ಹೇಳಬೇಕು ಅಂದರೆ, ಈ ಮನೆ ಮುಂದೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ಪುಟ್ಟಣ್ಣ ಕಣಗಾಲ್ ಅವರ ಮನೆ. ಕಣಗಾಲ್ ಅನ್ನೋ ಊರಿಗೆ ನಾನು ಬಂದಿದ್ದೀನಿ. ಈ ಮನೆ ವೈಶಿಷ್ಟ್ಯ ಒಳಗಡೆ ಏನಿದೆ ನಾವು ನೋಡಿ ತಿಳ್ಕೊಳ್ಳೋಣ. ಅವ್ರು ಹುಟ್ಟದಂಥ ಮನೆ ಒಂದು ಇದು ಏನಂದರೆ, ಈ ಊರಿನ ಜನಗಳಾಗ್ಬೋದು, ಒಂದು ಹಿಂದೆ ಯಾವುದೋ ಒಂದು ಪತ್ರಿಕೆನಲ್ಲಿ ಆರ್ಟಿಕಲ್ ಬಂದಿತ್ತು, ಪುಟ್ಟಣ್ಣ ಕಣಗಾಲ್ ಅವರ ಮನೇನ ಒಂದು ಮಾನ್ಯುಮೆಂಟಲ್ ಆಗಿ ಮಾಡಬೇಕು, ಮತ್ತೆ ಈ ಊರಿನ ಜನಗಳಿಗೆ ಆ ಒಂದು ಮಾನ್ಯುಮೆಂಟಲ್ ಆಗಿ ಇದನ್ನ ಉಳಿಸ್ಕೊಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಎಷ್ಟೋ ಬೇಡಿಕೆಗಳಿದೆ. ಸೊ ಅದನ್ನ ಇವತ್ತಿನ ಕೂಡ ಇಲ್ಲಿವರೆಗೂ ಕೂಡ ಅದು ಯಾರು ಪೂರೈಸಕ್ಕೆ ಮುಂದೆ ಬಂದಿಲ್ಲ, ಯಾವುದೇ ಸರ್ಕಾರ ಆಗ್ಲಿ ಇನ್ನೊಂದಾಗ್ಲಿ. ಅಂದ್ರೆ ಈ ಕಣಗಾಲ್ ಅನ್ನೋ ಒಂದು ಊರನ್ನ ಮಾನ್ಯುಮೆಂಟಲ್ ಮಾಡಬೇಕು, ಇಷ್ಟು ದೊಡ್ಡ ನಿರ್ದೇಶಕರು ಈ ಮನೆಯಲ್ಲಿ ಇದ್ರು ಅನ್ನೋದನ್ನ ನಾವು ಕರ್ನಾಟಕದ ಜನತೆಗೆ ತೋರಿಸ್ಬೇಕು ಅನ್ನೋದು ಇಲ್ಲಿರುವ ಜನಗಳ ಒಂದು ಹೆಂಬಯಸೆ. ಇದು ನೋಡಿ, ಇವತ್ತಿನ ದಿವಸ ನಾವು ಡೆಫಿನೆಟ್ ಆಗಿ ಆ ಮನೆಗೆ ಬಂದಿದ್ದೀವಿ. ಇದು ಮನೆ. ಅವರು ಕೂಡಿಸಿದಂತ ಹಲವಾರು ಪುಸ್ತಕಗಳಾಗಿರ್ಬಹುದು, ಮತ್ತೆ ಅವ್ರಿಗೆ ದೊರಕಿದಂತ ಆ ಪ್ರೋತ್ಸಾಹದ ಅಂದ್ರೆ ಅವಾರ್ಡ್ಗಳಂತ ಏನ್ ಕರಿತೀವಿ ಅದ್ರದ್ದು ಮೆಡಲ್ಗಳಾಗ್ಬೋದು, ಮತ್ತೆ ಅವರಿಗೆ ದೊರಕದಂತ ಸನ್ಮಾನ ಪತ್ರಗಳಾಗಿರ್ಬೋದು. ಪ್ರತಿ ಒಂದು ಈ ಮನೆ ಒಳಗಡೆ ಈ ಪುಟ್ಟಣ್ಣ ಕಣಗಾಲ್ ಅವರು ಇಲ್ಲಿ ಇಟ್ಟಿದ್ರು, ಇಲ್ಲೇ ವಾಸವಾಗಿದ್ರು. ನೋಡಿ, ಅವ್ರ ಫೋಟೋ ಕೂಡ ಇಲ್ಲೇ ಇಟ್ಟಿದ್ದಾರೆ ಮನೆಯವರು. ಅವ್ರ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಮತ್ತು ಪುಟ್ಟಣ್ಣ ಕಣಗಾಲ್ ಅವರ ಸಾಧನೆ ನಾನು ಕನ್ನಡ ಚಿತ್ರರಂಗದಲ್ಲಿ ಏನೂ ಹೇಳಬೇಕಾಗಿಲ್ಲ, ಎಲ್ಲವೂ ನಿಮ್ಗಳಿಗೆ ಗೊತ್ತಿದೆ. ಅವರಣ್ಣ ಪ್ರಭಾಕರ್ ಶಾಸ್ತ್ರಿಗಳು ಸಾಹಿತಿಗಳು, ನಿರ್ದೇಶಕರು, ಅವರು ಕೂಡ ಇದೇ ಮನೆಯಲ್ಲೇ ಹುಟ್ಟು ಬೆಳೆದಿರ್ತಕ್ಕಂಥದ್ದು. ಪೂರ್ತಿ ನಾಶ ಆಗೋಗಿದೆ. ಮೋಸ್ಟ್ಲಿ ಅವರು ಪೂರ್ವಿಕರೆಲ್ಲರಿಗೂ ಇದೇ ಮನೆಯಲ್ಲೇ ವಾಸವಾಗಿದ್ರು ಅನ್ಸುತ್ತೆ. ಈ ಮನೆ ನೋಡ್ತು ಅಂದ್ರೆ ಹೆಂಚೆಲ್ಲ ಪೂರ್ತಿ ಸರ್ವ ನಾಶ ಆಗೋಗಿದೆ. ಈ ಮನೆ ನೋಡ್ತು ಅಂದ್ರೆ ಪರಿಪೂರ್ಣವಾಗಿ ಶೀತಲ ವ್ಯವಸ್ಥೆನಲ್ಲಿದೆ. ಅಂದರೆ ಇದು ಯಾವಾಗ ಬೇಕಾದರೂ ಬೀಳ್ಬೋದು. ಆದಷ್ಟು ಇಲ್ಲಿರ್ತಕ್ಕಂಥ ಕಣಗಾಲ್ನಲ್ಲಿರ್ತಕ್ಕಂಥ ಪಂಚಾಯತಿಯವರಾಗ್ಬೋದು ಅಥವಾ ಈ ತ ಇದ್ರಲ್ಲಿ ಸರ್ಕಾರ ಆದರೂ ಗಮನ ಇಟ್ಟು ಇದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲಿ ಜನಗಳಿಗೆ ಮುಂದೆ ಬರ್ತಕ್ಕಂಥ ಇಲ್ಲಿ ಕಣಗಾಲ್ನಲ್ಲಿ ಯಾರು ಬೇಕಾದ್ರೂ ನಿರ್ದೇಶನ ನಿರ್ದೇಶಕರು ಬರ್ಬೋದು ಮುಂದಿನ ದಿನಗಳಲ್ಲಿ. ಇದನ್ನು ಒಂದು ಮಾನ್ಯುಮೆಂಟಲ್ ಆಗಿ ಕ್ರಿಯೇಟ್ ಮಾಡಿಬಿಟ್ಟು ಒಂದು ದಾರಿ ದೀಪವಾಗಬೇಕು ಮುಂದಿನ ಯುವ ಪೀಳಿಗೆಗೆ ಅಂತ ನಾನು ಸರ್ಕಾರದಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ ವೀರೇಶ್, ಈ ಕಡೆ ಹೋಗೋಣ. ನೋಡಿ, ಮನೆ ಎಷ್ಟು ಶೀತಲವಾಗಿದೆ, ಪೂರ್ತಿ ಧೂಳು ಹಿಡಿದೋಗಿದೆ. ಇವತ್ತಿನ ದಿವಸ ಅಷ್ಟು ದೊಡ್ಡ ನಿರ್ದೇಶಕರ ಮನೆ ಇವ ಈ ರೀತಿ ಇದೆ ಅಂದರೆ ನಮಗೆ ಒಂಥರ ಬೇಜಾರು ಸಂಗತಿ ಇದೆಲ್ಲ. ನೋಡಿ, ಒಂದು ವಿಚಾರ ಹೇಳಬೇಕು ಅಂದರೆ ಪುಟ್ಟಣ್ಣ ಕಣಗಾಲ್ ಅವ್ರ ಅಣ್ಣ ಪ್ರಭಾಕರ್ ಶಾಸ್ತ್ರಿ, ಅಂದರೆ ಅವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅಂತಾನೆ ಅವ್ರದ್ದು ಟೈಟಲ್ ಕಾರ್ಡ್ಗಳಲ್ಲಿ ಬರ್ತಾ ಇತ್ತು. ಅವರು ಬಹಳ ದೊಡ್ಡ ಸಾಹಿತಿಗಳು. ಅದು ಈ ಸಾಕ್ಷಾತ್ಕಾರ ಇರ್ಬೋದು, ಶರಪಂಜರ ಇರ್ಬೋದು, ಆಮೇಲೆ ಸಂಪೂರ್ಣವಾದ ರಾಮಾಯಣನ ಕೂಡ ಬರೀ ಒಂದು ಹಾಡಲ್ಲಿ ವಿಶ್ಲೇಷಣೆ ಕೊಟ್ಟಂಥ ಮಹಾನ್ ವ್ಯಕ್ತಿ. ನಮ್ಮ ತಂದೆ ಮುಸುರಿ ಕೃಷ್ಣಮೂರ್ತಿ ಅವ್ರನ್ನ ಇಟ್ಕೊಂಡು ಅವರು ಬಲೇ ಭಟ್ಟ ಅನ್ನೋ ಒಂದು ಚಿತ್ರ, ಅಂದರೆ ಭಟ್ಟನ ಪಾತ್ರನೇ ನಮ್ಮ ತಂದೆ ಮುಸುರಿ ಕೃಷ್ಣಮೂರ್ತಿ ಅವರು ಅಭಿನಯಿಸಿದ್ರು. ಅಷ್ಟು ದೊಡ್ಡ ಪಾತ್ರ. ಆ ಒಂದು ಹೇಗೆ ಅಂದರೆ ಅವ್ರಿಗೆ ಕಾನ್ಫಿಡೆಂಟ್ ಲೆವೆಲ್ ಅಣ್ಣ ತಮ್ಮದಿರನ್ನ ಯಾರನ್ನೇ ನಾವು ಹೊಸದಾಗಿ ನಾವು ಪರಿಚಯ ಮಾಡಿಸಿ ಒಂದು ಸಣ್ಣ ವ್ಯಕ್ತಿಗಳನ್ನ ಇಟ್ಕೊಂಡು ಕೂಡ ನಾವು ಸಿನಿಮಾನ ಸಕ್ಸಸ್ ಮಾಡ್ತೀವಿ ಅನ್ನೋದು ಒಂದು ಕಾನ್ಫಿಡೆಂಟ್ ಲೆವೆಲ್ ಅಣ್ಣ ತಮ್ಮ ಇಬ್ರಿಗೂ ಬಹಳ ಚೆನ್ನಾಗಿತ್ತು. ಬನ್ನಿ, ಈ ಮೇಲ್ಗಡೆ ಅಟ್ಟದಲ್ಲಿ ನೋಡೋಣ ಏನೇನಿದೆ ಅಂತ. ಪುಟ್ಟಣ್ಣ ಕಣಗಾಲ್ ಅವರು ಪರಿಚಯಿಸಿದಂಥ ನಾಯಕ ನಟರು ಎಲ್ಲರೂ ಕೂಡ, ಡಾಕ್ಟರ್ ವಿಷ್ಣುವರ್ಧನ್ ಆಗ್ಬೋದು, ಡಾಕ್ಟರ್ ಅಂಬರೀಷ್ ಅವರಾಗ್ಬೋದು, ಚಂದ್ರಶೇಖರ್ ಅವರಾಗ್ಬೋದು, ಜೈ ಜಗದೀಶ್ ಅವರಾಗ್ಬೋದು. ಹೆಚ್ಚು ಕಡಿಮೆ ಹೇಳಬೇಕು ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಒಂದು ನಲವತ್ತು ವರ್ಷ ಪ್ರತಿಯೊಬ್ಬರು ಚಿತ್ರರಂಗನ ಆಳಿರ್ತಕ್ಕಂಥ ನಾಯಕ ನಟರು. ಅಷ್ಟೇ ಯಾಕೆ ಹೇಳಬೇಕು ಅಂದರೆ, ನಮ್ಮ ತಂದೆಗೆ ಪಡವಾರಹಳ್ಳಿ ಪಾಂಡವರು ಚಲನಚಿತ್ರದಲ್ಲಿ ಒಂದು ಸ್ಟಾರ್ ಪಟ್ಟ ಸಿಕ್ತು. ಕನೆಕ್ಷನ್ ಕಾಳಪ್ಪ ಎಂಬ ಒಂದು ಪಾತ್ರದಿಂದ ನಮ್ಮ ತಂದೆಯವರು ಸಾಯೋವರೆಗೂ ಕನ್ನಡ ಚಿತ್ರರಂಗದಲ್ಲಿ ಹಿಂತಿರುಗಿ ನೋಡಲೇ ಇಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಬಾಕ್ಸಲ್ಲಿ ಏನೋ ಒಂದಿದೆ. ಇದೆಲ್ಲವೂ ಪುಟ್ಟಣ್ಣ ಕಣಗಾಲ್ ಅವರ ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ವಸ್ತುಗಳು. ಇವತ್ತಿಗೆ ಏನಾಗಿದೆ, ಈ ಮನೆಯಲ್ಲಿ ಪೂರ್ತಿ ಶೀತಲ ವ್ಯವಸ್ಥೆಯಾಗಿ ಇದನ್ನು ಯಾರು ಮೇಂಟೈನ್ ಮಾಡೋದಕ್ಕೆ ಜನಗಳಿಲ್ಲ. ಅದನ್ನೇ ನಾನು ಆವಾಗಲಿಂದ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಏನಾಗಿದೆ, ಅವ್ರಿಗೆ ಬಂದಿರತಕ್ಕಂಥ ಶೀಲ್ಡ್ಗಳಿರ್ಬೋದು, ಎಲ್ಲ ಪಾಪ ಮೂಟೆ ಕಟ್ಟಿ ಇಟ್ಬಿಟ್ಟಿದ್ದಾರೆ. ಅದು ಹೇಗೆ ಹೇಗೆ ಏನೇನು ವ್ಯವಸ್ಥಿತವಾಗಿ ಇಡಬೇಕು ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ನನಗೆ ಪುಟ್ಟಣ್ಣ ಕಣಗಾಲ್ ಅವರ ದೊಡ್ಡ ಮಗನೂ ನನಗೆ ಭಾಳ ಚೆನ್ನಾಗಿ ಪರಿಚಯ ಇದ್ದಾರೆ. ಅವ್ರ ಹತ್ರನೂ ನಾನು ಮಾತಾಡ್ತೀನಿ. ಈ ಮನೆನ ಹೇಗಾದರೂ ಮಾಡಿ ಉಳಿಸ್ಕೊಂಡು ಒಂದು ಮಾನ್ಯುಮೆಂಟಲ್ ಆಗಿ ಇದನ್ನು ಪರಿಪೂರ್ಣವಾಗಿ ಪುಟ್ಟಣ್ಣ ಕಣಗಾಲ್ ಅವರ ಹೆಸರಿನಲ್ಲೇ ಮಾನ್ಯುಮೆಂಟಲ್ ಆಗಿ ಇಡಬೇಕು ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ನೋಡಿ, ಇಲ್ಲಿ ಯಾವುದೋ ಒಂದು ಪುಸ್ತಕದ ಭಂಡಾರನೇ ಇರಬೇಕು ಅನಿಸುತ್ತೆ. ಏನಿದೆ ಇದರಲ್ಲಿ? ಹಾಂ ನೋಡಿ, ಇದು ನಾನು ಹೇಳಿದ್ನಲ್ಲ ಶೀಲ್ಡ್ಗಳು ಅಂತ ಹೇಳ್ಬಿಟ್ಟು, ಇದೆ ನೋಡಿ, ಶೀಲ್ಡ್ಗಳೆಲ್ಲ ಇಲ್ಲೇ ಇದ್ದಾವೆ. ಇದೆಲ್ಲ ಯಾವುದು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಅನಿಸುತ್ತೆ ಅವ್ರುಗಳಿಗೆ. ಮುಂದಿನ ದಿನಗಳಲ್ಲಿ ಮೇಂಟೈನ್ ಮಾಡಲಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ಇದು ನೋಡಿ ಪುಸ್ತಕ, ಪುಟ್ಟಣ್ಣ ಕಣಗಾಲ್ ಅವರು ಬರಿತಾ ಇದ್ದಿದ್ದ ಏನಿದು ಒಂಥರ ಡೈರಿ ಥರನೇ ಇದೆ ಇದು.
ನೋಡಿ, puttanna kanagal ಅವರ ತಂದೆ ತಾಯಿಗಳು ಉಪಯೋಗಿಸ್ತಾ ಇದ್ದಂಥ ಒಂದು ದೇವರು ಕೋಣೆ ಅನಿಸುತ್ತೆ ಇದು. ಆ ಫೋಟೋಗಳೆಲ್ಲ ಇವತ್ತಿಗೂ ಹಾಗೆ ಚೆನ್ನಾಗಿದೆ. ಇಲ್ಲಿ ಒಳಗಡೆ ನೋಡಿದ್ರೆ ಒಂದು ಬೆಡ್ರೂಮ್ ಥರ ಕಾಣುತ್ತೆ. ಓಹೋ ಹೋ ಹೋ, ಅಲ್ಲಿ ನೋಡಿ ಸ್ವಾಮಿ, ಹಳೇ ಕಾಲದ್ದು ಒಂದು ಲಾಕರ್, ಅಂದರೆ ಗೋದ್ರೇಜ್ ಬೀರು ಅಂತ ಕರಿತಿದ್ವಿ. ಇದು ಒಂದು ಸಣ್ಣ ರೂಮು. ಆ ಎಲ್ಲವೂ ಹಾಗೆ ಇದ್ದಾವೆ ನೋಡಿ. ಇದು ದೇವ್ರ ಫೋಟೋಗಳೆಲ್ಲ ಎಷ್ಟು ಹಳೆಯ ಫೋಟೋಗಳು ಇವೆಲ್ಲ, ಚೆನ್ನಾಗಿ ಇದೆಲ್ಲ ಹೀಗೆ ಇದ್ದಾವೆ. ಇದು ಅಡುಗೆ ಮನೆ ಅನಿಸುತ್ತೆ ನೋಡಿ, ಇದು ಅಡುಗೆ ಮನೆನೇ. ಆ ಹಿತ್ತಲು ನೋಡ್ತು ಅಂದರೆ ಪೂರ್ತಿ ಎಲ್ಲ ಉದುರೋಗ್ಬಿಟ್ಟಿದೆ, ಹಿತ್ತಲಲ್ಲಿ ಹೋಗೋಕ್ಕೆ ಆಗಲ್ಲ ಅನ್ಸುತ್ತೆ, ಅಲ್ಲೆಲ್ಲ ಬರೀ ಮಣ್ಣು ಕಾಣ್ತಾ ಇದೆ. ಇದು ಮನೆಯ ಮುಂಭಾಗ. ಇದು ನೋಡಿ, ಯಾವಾಗ ಕಂಬದ ಮನೆಗಳಂತ ಕರಿತಿದ್ರಲ್ಲ, ಮುಂದ್ಗಡೆ ಕಂಬ, ಜಗಲಿ, ಆ ಹೆಂಚುಗಳೆಲ್ಲ ಅಲ್ಲೇ ಬಿದೋಗ್ಬಿಟ್ಟಿದೆ ನೋಡಿ. ಇದೆಲ್ಲ ಒಂದು ಇದಕ್ಕೆ ವ್ಯವಸ್ಥಿತವಾಗಿ ಸರಿ ಮಾಡಿ ಒಂದು ಮಾನ್ಯುಮೆಂಟಲ್ ಥರ ಇದನ್ನು ನಿಜಕ್ಕೂ puttanna kanagal ಅವರ ಹೆಸರಿನಲ್ಲಿ ಮನೆನ ಬಿಟ್ಟುಬಿಟ್ರೆ ಮುಂದಕ್ಕೆ ಈ ಕಣಗಾಲ್ ಅನ್ನೋ ಊರಿಂದ ಯಾರಾದರೂ ಮುಂದಿನ ದಿನಗಳಲ್ಲಿ ನಿರ್ದೇಶಕರಾಗ್ಬೋದು, ಅಥವಾ ಛಾಯಾಗ್ರಾಹಕರಾಗ್ಬೋದು, ಅಥವಾ ಚಲನಚಿತ್ರ ನಟರಾಗ್ಬೋದು, ನಟಿಯರಾಗ್ಬೋದು, ಯಾರು ಬೇಕಾದರೂ ಬರ್ಬೋದು ಮುಂದಿನ ದಿನಗಳಲ್ಲಿ. ಜನಗಳು ನೋಡಿ ಇದನ್ನು ಸಂತೋಷ ಪಡೋ ರೀತಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಚಿತ್ರಲೋಕ ಮುಖಾಂತರ ನಾನು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಈ ನಮ್ಮ ಕಾರ್ಯಕ್ರಮನ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗದೇ ಇರತಕ್ಕಂಥ ಸ್ನೇಹಿತರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ. ನಾನು ಹೋಗಿ ಬರ್ತೀನಿ. ನಮಸ್ಕಾರ.